Dismantle Hindutva ಅನ್ನುವಂಥ ಒಂದು ವೇದಿಕೆ ನಿರ್ಮಾಣ ಆಗಿತ್ತು. ಈ ರೀತಿ ಬೇರೆ ಬೇರೆ ಹೆಸರಿನಲ್ಲಿ ಅದು ಭಾರತದ ವಿರುದ್ಧ ಮತ್ತೆ ಹಿಂದೂ ಸಮಾಜದ ವಿರುದ್ಧವೂ ಕೂಡ.
ಇವರೆಲ್ಲ ಆಕ್ಚುಲಿ ಹಿಂದೂ ವಿರೋಧಿಯಾಗಿ ಪಾಕಿಸ್ತಾನದ ಪರವಾಗಿ ಕೆಲಸ ಮಾಡಿದವರು. ಅಮೆರಿಕನ್ ರಾಜಕೀಯ ವ್ಯವಸ್ಥೆಯಲ್ಲಿ ಅವರ ದನಿಗಳು ಜಾಗತಿಕವಾಗಿ ದೊಡ್ಡದಾಗಿ ಹರಡೋದನ್ನ ತಡೆಯೋದಕ್ಕಾಗೋದಿಲ್ಲ. ಇನ್ನು ಟ್ರಂಪ್ ಅಧಿಕಾರಕ್ಕೆ ಬರೋದಕ್ಕೂ ಮಸ್ಕ್ ಅವರ ಕಾಂಟ್ರಿಬ್ಯೂಷನ್ ಬಹಳ ದೊಡ್ಡದಾಗಿದೆ. ಹಸೀನಾ ಹೋಗಿ ಆ ಮೊಹಮ್ಮದ್ ಯೂನುಸ್ ಬಂದು ಕೂತ್ಕೊಳ್ಳೋದಕ್ಕೆ ಆ ಡೊನಾಲ್ಡ್ ಲೂ ಅನ್ನೋ ಮನುಷ್ಯನೇ ಬಹುದೊಡ್ಡ ಕಾರಣ.
ಯೂನುಸ್. ಟ್ರಂಪ್ ಅವರ ಟ್ಯಾರಿಫ್ ಪಾಲಿಸಿ ಏನಿದೆ, ಮತ್ತೆ ಭಾರತ ಮತ್ತು ಅಮೆರಿಕ ನಡುವೆ ಆರ್ಥಿಕವಾಗಿ ಏನಾದರೂ ಒಂದಷ್ಟು ತಿಕ್ಕಾಟ ಏನಾದ್ರು ಆಗ್ಬಹುದಾ?
ಮೋದಿ ಅವರು ಮತ್ತೆ ಟ್ರಂಪ್ ಒಳೊಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾ ಇದ್ದಾರೆ.
ಲೆಫ್ಟ್ ಲಿಬರಲಿಸಂ ಬಗ್ಗೆ ಮಾತಾಡಿದ್ವಿ, ವೋಕಿಸಂ ಬಗ್ಗೆ ಮಾತಾಡಿದ್ವಿ, ವಲಸಿಗರ ಬಗ್ಗೆ ಮಾತಾಡಿದ್ವಿ. ಇದೆಲ್ಲದರ ನಡುವೆ ಚೀನಾ ಇದನ್ನ ಏನು ಹೊರಗಿನಿಂದಲೇ ನೋಡ್ತಾ ಇದೆಯೋ, ಅಲ್ಲಿ ಇಲ್ಲದೆ ಹೊರಗಿನಿಂದಲೇ ನಿಂತ್ಕೊಂಡು ಏನಾದರೂ ತನ್ನ ಆಟ ಆಡ್ತಾ ಇದೆಯೋ?
ಚೈನಾ ಮತ್ತೆ ಅಮೆರಿಕ ಅಂದ್ರೆ ಬೈಡನ್ ಸರ್ಕಾರ ಎರಡು ಒಟ್ಟಾಗಿ ಕೆಲಸ ಮಾಡ್ತಾ ಇದ್ವು. ಚೈನಾ ಅದು ಯಾರಿಗೂ ಮಿತ್ರ ಅಲ್ಲ, ಯಾರಿಗೂ ಶತ್ರು ಅಲ್ಲ. ಮತ್ತೆ ತನ್ನ ಹಿತಾಸಕ್ತಿಗಳಿಗೆ ಯಾರು ಸಪೋರ್ಟ್ ಅಲ್ಲವೋ ಅವರನ್ನ ಶತ್ರುಗಳಾಗಿ ನೋಡ್ತದೆ.
ಕಳೆದ ವರ್ಷದವರೆಗೆ ಜಾಗತಿಕ ಮಟ್ಟದಲ್ಲಿ ಡಿಸ್ಮ್ಯಾಂಟಲ್ ಹಿಂದುತ್ವ ಅನ್ನುವಂಥ ಒಂದು ವೇದಿಕೆ ನಿರ್ಮಾಣ ಆಗಿತ್ತು. ಸೊ ಆ ವೇದಿಕೆಯ ಮುಖಾಂತರ ಒಂದಷ್ಟು ಆ್ಯಂಟಿ ಇಂಡಿಯನ್ ಮನಸ್ಥಿತಿಗಳು ಎಲ್ಲ ಒಂದು ಕಡೆ ಸೇರಿ ಒಂದಷ್ಟು ಟೂಲ್ ಕಿಟ್ಗಳನ್ನು ತಯಾರು ಮಾಡುವಂಥದ್ದು, ಹಿಂದೂಸ್ ಫಾರ್ ಹ್ಯೂಮನ್ ರೈಟ್ಸ್ ಅನ್ನುವಂಥ ಆರ್ಗನೈಸೇಷನ್ ಮುಖಾಂತರ ಈ ರೀತಿ ಬೇರೆ ಬೇರೆ ಹೆಸರಿನಲ್ಲಿ ಅದು ಭಾರತದ ವಿರುದ್ಧ ಮತ್ತು ಹಿಂದೂ ಸಮಾಜದ ವಿರುದ್ಧವೂ ಕೂಡ. ಸೊ ಈ ಎಲ್ಲ ನೆಟ್ವರ್ಕ್ಗಳಿಗೆ ಈಗ ಒಂದು ರೀತಿ ಕಡಿವಾಣ ಬೀಳುತ್ತೆ, ಅವೆಲ್ಲ ಕ್ಲೋಸ್ ಆಗುತ್ತೆ ಅನ್ನೋದಾದರೆ ಅದು ಯಾರಿಂದ ಆಗಬೇಕು? ಅದು ಭಾರತದಿಂದಲೋ ಅಥವಾ ಅಮೆರಿಕದಿಂದಲೋ ಅಥವಾ ಒಟ್ಟಾರೆ ಯುರೋಪು ಎಲ್ಲ ಸೇರಿ ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯವೋ?
ನೋಡಿ, ಇದು ದೊಡ್ಡದಾಗಿ ನಡೀತಾ ಇರೋದು ಅಮೆರಿಕದಲ್ಲಿ ನಡೆದದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಪ್ರಮೀಳಾ ಜೈಪಾಲ್, ಸುನೀತಾ ವಿಶ್ವನಾಥನ್ ಅವರೆಲ್ಲ ಹಿಂದೂಗಳೇ ಸರ್.
ಹೌದು,
ಮತ್ತೆ ರೋ ಖನ್ನಾ, ಆಯ್ತಾ, ಇವರೆಲ್ಲ ಹಿಂದೂಗಳೇ.
ಹೌದು ಹೌದು,
ಇವರೆಲ್ಲ ಆಕ್ಚುಲಿ ಹಿಂದೂ ವಿರೋಧಿಯಾಗಿ ಪಾಕಿಸ್ತಾನದ ಪರವಾಗಿ ಅದು ಆ ಇಲಾನ್ ಓಮರ್, ಇಲ್ಹಾನ್
ಹ್ಮ್ ಇಲಾನ್ ಓಮರ್, ಇಲಾನ್ ಓಮರ್. ಹ್ಮ್ ಹ್ಮ್ ಹೌದು
ಅಂತವ್ರ ಜೊತೆಲೆಲ್ಲ ಸೇರ್ಕೊಂಡು ಕೆಲಸ ಮಾಡಿದವರು ಇವರೆಲ್ಲ ಈಗಲೂ ಮಾಡ್ತಾನೆ ಇದ್ದಾರೆ. ಈಗ ಏನಾಗಿದೆ, ಅಮೆರಿಕನ್ ರಾಜಕೀಯ ವ್ಯವಸ್ಥೆಯಲ್ಲಿ ಅವರ ಒಂದು ಸ್ಥಾನವನ್ನ ಕಡಿಮೆಗೊಳಿಸದ ಹೊರತು ಅವರ ದನಿಗಳು ಜಾಗತಿಕವಾಗಿ ದೊಡ್ಡದಾಗಿ ಹರಡೋದನ್ನ ತಡೆಯೋದಕ್ಕಾಗೋದಿಲ್ಲ.
ಹೌದು
ಆ ಒಂದು ಕೆಲಸ ಆರಂಭ ಆಗಿದೆ ಇವಾಗ.
ಹೌದು, ಓಕೆ,
ಹೀಗಾಗಿ ಮತ್ತೆ ಆಕ್ಚುಲಿ ಅಮೆರಿಕನ್ ವ್ಯವಸ್ಥೆಯಲ್ಲೂ ಸಹ ನೀವು ಗಮನಿಸಿದ್ವಿ, ತುಳಸಿ ಗ್ಯಾಬಾರ್ಡ್ ಅವರು ಇದು ಡೈರೆಕ್ಟರ್ ಆಫ್ ನ್ಯಾಷನಲ್ ಇಂಟೆಲಿಜೆನ್ಸ್ ಆಗಿದ್ದಾರೆ.
ಹೌದು, ಹ್ಮ್
ಅಂದ್ರೆ ಅಮೆರಿಕದ 17 ಬೇಹುಗಾರಿಕಾ ಸಂಸ್ಥೆಗಳ ಒಟ್ಟಾರೆ ನಾಯಕತ್ವ ಅವರದ್ದು. ಅದರಲ್ಲಿ CIA ಬರ್ತದೆ, FBI ಬರ್ತದೆ, marine intelligence, navy intelligence, military intelligence ಎಲ್ಲವೂ ಸಿಗಂತ 17 intelligence agency no they are answerable to Tulsi Gabbard.
ಹೌದು
ಅಮೆರಿಕಾದ ಹಿಂದೂ ಅವರು, ಆಯ್ತಾ? ಮತ್ತೆ ಅವರು ಜೈ ಕೃಷ್ಣ ಅಂತ ಅವರ ಉದ್ಘೋಷ ನಿಮಗೆ ಕೇಳಿರ್ಬೋದು. ಮತ್ತೆ ಭಗವದ್ಗೀತೆ ಮೇಲೆ ಕೈ ಇಟ್ಟು ಅವರು ಪ್ರಮಾಣ ವಚನ ಸ್ವೀಕರಿಸಿದ್ದು. ಜೊತೆಯಲ್ಲಿ ಕಾಶ್ಯಪ್ ಪ್ರಮೋದ್ ಪಟೇಲ್, Kash Patel generally is known as Kash Patel.
ಕಾಶ್ ಪಟೇಲ್.
So Kashyap Pramod Patel ಅವರು FBI ಇದು ಡೈರೆಕ್ಟರ್ ಆಗಿದ್ದಾರೆ. ಇನ್ನು 10 ವರ್ಷಗಳ ತನಕ ಅವರು ಇರ್ತಾರೆ ಅಲ್ಲಿ. ಅವರು ಸಹ ಏನ್ ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾರೆ ಹಿಂದೂ ಅಂತ ಹೇಳ್ಕೊಳ್ಳೋದಕ್ಕೆ ಅವ್ರಿಗೆ ತುಂಬಾ ಹೆಮ್ಮೆಯಿಂದ ಅವರು ಹೇಳ್ಕೊತಾರೆ. ಮತ್ತೆ ಅವರು ಸಂಘಿ, ಅಮೆರಿಕದ ಸಂಘಿ ಅಂತ ಎಲ್ಲ ಕಡೆ ಡಿಪೆಂಡ್ ಆಗ್ತಿದೆ. ಅವರು ಇವ್ರ ವಿರುದ್ಧ ಎಲ್ಲ I mean actually ಕ್ರಮಗಳನ್ನ ತಗೋತಾ ಇದ್ದಾರೆ.
ಡೊನಾಲ್ಡ್ ಟ್ರಂಪ್ ಒಂದು ಮಾತನ್ನು ಹೇಳಿದ್ದು ವೈರಲ್ ಆಗಿದೆ ಸರ್. ಏನಂತಂದ್ರೆ, which is your effective weapon ಅಂತ ಯಾರೋ ಕೇಳ್ತಾರೆ ಅಲ್ಲಿ ಜರ್ನಲಿಸ್ಟ್ಗಳು. ಅದಕ್ಕೆ ಡೊನಾಲ್ಡ್ ಟ್ರಂಪ್ ಕಾಶ್ ಅಂತ ಹೇಳ್ತಾರೆ. Cash is my effective weapon ಅಂತ.
ಯಾ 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 ಹೌದು, ಎಕ್ಸಾಕ್ಟ್ಲಿ. ಸೊ ಕ್ಯಾಶ್ ಸಪ್ಲೈಗೆ ಕಡಿವಾಣ ಹಾಕ್ತಾ ಇದ್ದಾರೆ.
ಓಕೆ.
ಆಯ್ತಾ? ಮತ್ತೆ ಅದು ಮತ್ತೆ ಇವ್ರ ಜೊತೆನಲ್ಲಿ ಇಲಾನ್ ಮಸ್ಕ್ ಇದಾರಲ್ಲ, ಅವರ ಸಪೋರ್ಟ್ ಬಹಳ ದೊಡ್ಡದಾಗಿದೆ. ಇನ್ಫ್ಯಾಕ್ಟ್ ಟ್ರಂಪ್ ಅಧಿಕಾರಕ್ಕೆ ಬರೋದಕ್ಕೂ ಮಸ್ಕ್ ಅವರ ಕಾಂಟ್ರಿಬ್ಯೂಷನ್ ಬಹಳ ದೊಡ್ಡದಾಗಿದೆ. ಮತ್ತೆ ಜರ್ಮನಿನಲ್ಲಿ ರಾಜಕೀಯ ಬದಲಾವಣೆ ಆಗ್ತಾ ಇರೋದಕ್ಕೂ ಸಹ ಅವರೇ ಒಂದು ದೊಡ್ಡ ಕಾರಣ. ಈ ಒಂದು AFD ಅನ್ನ ಮತ್ತೆ ಒಂದು CDP ಇದನ್ನ ದೊಡ್ಡದಾಗಿ ಪ್ರಮೋಟ್ ಮಾಡಿದವರು I mean actually Elon Musk. Okay, ಹೀಗಾಗಿ ಏನಾಗಿದೆ, ಅಮೆರಿಕಾದಲ್ಲಿ ಟ್ರಂಪ್ ಪರವಾಗಿ ಅವರು ಮಾಡಿದಷ್ಟೇ ಒಳ್ಳೆ ಕೆಲಸವನ್ನ ಜರ್ಮನಿಯಲ್ಲೂ ಮಾಡಿದ್ದಾರೆ. ಹೀಗೆ ಅವರು ಇದು ಇಂಥ ಫಂಡ್ಗಳನ್ನೆಲ್ಲ ಕಡಿಮೆ ಮಾಡ್ತಾ ಇದ್ದಾರೆ. ಇವರನ್ನೆಲ್ಲ ನಾವು ಆಕ್ಚುಲಿ Dismantle ಮಾಡಬೇಕು ಅಂತ ಅವರು ಒಂಥರ ಪಣ ತೊಟ್ಟು ನಿಂತಿದ್ದಾರೆ. ಅವ್ರ ಜೊತೆನಲ್ಲಿ ಅದೇ ಇದು ತುಳಸಿ ಗ್ಯಾಬಾರ್ಡ್, ಕಾಶ್ ಪಟೇಲ್. ಮತ್ತೆ ಇನ್ನೊಂದು ಹೆಸರು ನಾನು ಹೇಳ್ಬೇಕು ನಿಮಗೆ, ಪಾಲ್ ಕಪೂರ್.
ಓಕೆ.
ಆಯ್ತಾ? ನಿಮಗೆ ಡೊನಾಲ್ಡ್ ಲೂ ಹೆಸರು ನೆನಪಿದೆಯಾ?
ಹಾ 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 ಹೌದು.
ಇತ್ತೀಚೆಗೆ ದೊಡ್ಡದಾಗಿ ಕೇಳಿದ್ವಿ, ಇಮ್ರಾನ್ ಖಾನ್ ಸರ್ಕಾರ ಹೋಗೋದಕ್ಕೆ, ಅಲ್ಲಿ ಆ ಒಂದು ಶಹಬಾಜ್ ಶರೀಫ್ ಬಂದು ಕೂತ್ಕೊಳ್ಳೋದಕ್ಕೆ, ಮತ್ತೆ ಬಾಂಗ್ಲಾದೇಶದಲ್ಲಿ ಈ ಎಂತದು ಈ ಹಸೀನಾ ಹೋಗಿ ಆ ಮೊಹಮ್ಮದ್ ಯೂನುಸ್ ಬಂದು ಕೂತ್ಕೊಳ್ಳೋದಕ್ಕೆ ಆ ಡೊನಾಲ್ಡ್ ಲೂ ಅನ್ನೋ ಮನುಷ್ಯನೇ ಬಹುದೊಡ್ಡ ಕಾರಣ. ಆತ ತಾನೇ ಮಾಡ್ಲಿಲ್ಲ ಅದನ್ನ, ಬೈಡನ್ ಅಡ್ಮಿನಿಸ್ಟ್ರೇಷನ್ ಮತ್ತೆ ಅವರ ಹಿಂದೆ ಇದ್ದಂತ that deep state Donald Lu ಅನ್ನ ಕಳಿಸಿ ಅದನ್ನೆಲ್ಲ ಮಾಡಿಸ್ತು. ಈಗ ಡೊನಾಲ್ಡ್ ಲೂ ಇದ್ದಂತ Assistant Secretary of State for Central and South Asia ಆ ಸ್ಥಾನಕ್ಕೆ ಬಂದಿರೋದು ಪಾಲ್ ಕಪೂರ್. ಆಯ್ತಾ? Paul Kapoor fiercely anti Pakistani. ಎರಡು ಪುಸ್ತಕಗಳನ್ನ ಬರೆದಿದ್ದಾರೆ. ಅಲ್ಲಿ ಪಾಕಿಸ್ತಾನದ ವಿರುದ್ಧ ದೊಡ್ಡ ಅದು ಪಾಕಿಸ್ತಾನ ಮಾಡೋ ಹರಕತ್ಗಳನ್ನೆಲ್ಲ ಲಿಸ್ಟ್ ಮಾಡಿದ್ದಾರೆ. ಅದನ್ನ ಏನೇನು ಮಾಡಬೇಕು ಅದನ್ನೆಲ್ಲ ನಾವು ತಡೆಯೋದಕ್ಕೆ ಅಂತ ಅವರು ಅಲ್ಲಿ ಅದು ಹೇಳ್ತಾರೆ. ಇವರೆಲ್ಲ ಸೇರ್ಬೇಕು, ಆಯ್ತಾ?
ಒಟ್ಟಾರೆಗೆ ಕಾರ್ಯಕ್ರಮ ಕೈಗೊಂಡು ಮತ್ತೆ ಅದಕ್ಕೆ ಟ್ರಂಪ್ ಅವರ ಸಪೋರ್ಟ್ ಇದ್ದೇ ಇದೆ. ಸೊ ಮುಂದುವರೆದ್ರೆ ಇದು, ಯಾಕಂದ್ರೆ ಶುರುವಾಗೋದು ಅಮೆರಿಕಾದಲ್ಲಿ, ಅಲ್ಲಿವರೆಗೆ ಇವರಿಗೆ ಬುಡಕ್ಕೆ ಬಿಸಿನೀರು ಬಿತ್ತು ಅಂತ ಹೇಳಿದ್ರೆ ಮತ್ತೆ ಅಳಿದುಳಿದನ್ನ ಅವರ ಇಂಡಿಯಾದಲ್ಲಿಂತ ಅವರ ಚೇಲಗಳನ್ನ ಮೋದಿ ಸರ್ಕಾರ ಆಯ್ತಾ ಒಬ್ಬೊಬ್ಬರನ್ನ ಹಿಡಿದು ಅವ್ರನ್ನ ಎಲ್ಲಿ ಇರಿಸ್ಬೇಕೋ ಅಲ್ಲಿ ಇರಿಸಿದ್ರೆ ಇದು ಸರಿ ಹೋಗ್ತದೆ ಸರ್. ಇದಕ್ಕೆ ನಾವು ಟ್ರಂಪ್ 4 ವರ್ಷಗಳನ್ನ ಪೂರ್ಣಗೊಳಿಸ್ಲಿ, ಆಯ್ತಾ. ಅನಂತರವೂ ಸಹ JD Vance ಅವರು, ಇದು ಇಲನ್ ಮಸ್ಕ್ ಆಗೋದಿಲ್ಲ, because of the ಅದು ಅಮೆರಿಕಾದಲ್ಲಿ ಹುಟ್ಟಲಿಲ್ಲ, ಅವರು ನ್ಯಾಚುರಲೈಸ್ಡ್ ಅಮೆರಿಕನ್ ಸಿಟಿಸನ್, ಈಗ ಅವರು ಪ್ರೆಸಿಡೆಂಟ್ ಆಗೋದಕ್ಕಾಗೋದಿಲ್ಲ. ಬಹುಶಃ JD Vance continue ಆಗಲಿ. ಹಾಗಾದಾಗ ಆಕ್ಚುಲಿ ಇದು ಮುಂದುವರಿತದೆ. ಇದು ಈ ಒಂದು ಅನರ್ಥಕಾರಿ ಕೃತ್ಯಗಳನ್ನ ಬಹುಶಃ ಒಂದು ಶಾಶ್ವತವಾಗಿ ತಡೆಯುವಂತ ಒಂದು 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 ಕ್ರಮ ಅಮೆರಿಕ ಇಂಡಿಯಾ ಎರಡು ಒಟ್ಟಾಗಿ ಕೈಗೊಂಡಾಗ ಆಗ್ತದೆ.
ಅಂದ್ರೆ ಕೆಲವು ಪಾಸಿಟಿವ್ ಬೆಳವಣಿಗೆಗಳಂತೂ ಖಂಡಿತ ಆಗಿದೆ ಅಮೆರಿಕಾದಲ್ಲಿ ಭಾರತದ ಪರವಾಗಿ ಪಾಸಿಟಿವ್ ಆಯ್ತು. ಕಾಶ್ ಪಟೇಲು, ತುಳಸಿ ಗಬ್ಬಾರ್ಡು, JD Vance ಮತ್ತು ವಿವೇಕ್ ರಾಮಸ್ವಾಮಿ ಡೋಜ್ನಲ್ಲಿ ಅವರು ಒಬ್ಬರು ಮೆಂಬರು. ಸೊ ಈ ರೀತಿ ಭಾರತಕ್ಕೆ ಇದ್ದಂತಹ ಕೆಲವು ಜಾಗತಿಕ ಸಮಸ್ಯೆಗಳಿಗೆ ಇವರ ಮುಖಾಂತರ ಪರಿಹಾರ ಸಿಗಬಹುದು ಅನ್ನುವಂಥ ಒಂದು ನಿರೀಕ್ಷೆ ಹುಟ್ಟುಕೊಂಡಿದೆ. ಆದರೆ ಟ್ರಂಪ್ ಅವರ ಟ್ಯಾರಿಫ್ ಪಾಲಿಸಿ ಏನಿದೆ ಇದಕ್ಕೆ ಎಲ್ಲೋ ಒಂದು ಕಡೆ ಕೌಂಟ್ರಾಗಿ ಮತ್ತೆ ಭಾರತ ಮತ್ತು ಅಮೆರಿಕ ನಡುವೆ ಆರ್ಥಿಕವಾಗಿ ಏನಾದರೂ ಒಂದಷ್ಟು ಇದಾಗ್ಬೋದಾ ಅಂತ, ಎರಡು ದೇಶಗಳ ನಡುವೆ ತಿಕ್ಕಾಟ ಏನಾದ್ರು ಆಗ್ಬೋದಾ?
ಆಕ್ಚುಲಿ ಈ ಒಂದು ಟ್ರಂಪ್ ಹೇಳ್ತಾರೆ ನಿಜ, ಇಂಡಿಯಾ ಅದೊಂದು ಇದು tariff king, worst abuser of tariff ಅಂತೆಲ್ಲ ಅವರು ಚುನಾವಣಾ ಭಾಷಣ ಸಮಯದಲ್ಲಿ ಹೇಳದ್ದುಂಟು.
ಈಗ ಮೊನ್ನೆ ಮೊನ್ನೆವರೆಗೂ ಅದನ್ನೇ ಹೇಳ್ಕೊಂಡು ಬಂದ್ರು ಗೆದ್ದ ಮೇಲೆ
ಹೇಳಿದ್ರು. ಆದ್ರೆ ಆಕ್ಚುಲಿ ಅವರು ಏನು ಮಾಡಿದ್ದಾರೆ, ಟ್ರಂಪ್ ಅವರ ಮಾತನ್ನಷ್ಟೇ ನಾವು ನೋಡಬಾರ್ದು. ಅವರು ಏನು ಮಾಡಿದ್ರು, ಇಂಡಿಯಾ ವಿರುದ್ಧ ಟ್ಯಾರಿಫ್ ಅನ್ನ ಜಾಸ್ತಿ ಮಾಡಿದ್ದಾರೆ, ಇದನ್ನ ನಾವು ನೋಡ್ಬೇಕು. ಅಂತ ಯಾವುದೇ ದೊಡ್ಡ ಉದಾಹರಣೆ ನಮಗೆ ಸಿಗ್ತಾ ಇಲ್ಲ. ಇನ್ಫ್ಯಾಕ್ಟ್ ಅವರ ಮಾತನ್ನೇ ಹೈಲೈಟ್ ಮಾಡಿ ಟ್ರಂಪ್ ಆಂಟಿ ಇಂಡಿಯಾ, ಅವ್ರು ನಮ್ ಫ್ರೆಂಡ್ ಆಗೋದಿಲ್ಲ, ಟ್ಯಾರಿಫ್ ವಿಧಿಸ್ತಾರೆ ಅಂತೆಲ್ಲ ದೊಡ್ಡದಾಗಿ ಹೇಳ್ತಾ ಇರೋರು ಯಾರು ಗೊತ್ತಾ? ನಮ್ಮ ದೇಶದಲ್ಲೇ ಮೋದಿ ಮತ್ತೆ ಗಡ್ಕರಿ ಮಧ್ಯೆ ಮನಸ್ತಾಪ ಇದೆ, ಮೋದಿ ಮತ್ತೆ ಯೋಗಿ ಮಧ್ಯೆ ಗಲಾಟೆ ಆಗ್ತಾ ಇದೆ, ಮೋದಿ ಮತ್ತೆ ಅಮಿತ್ ಶಾ ಮಧ್ಯೆ ಏನೇನೋ ಆಗ್ತಾ ಇದೆ, ಇದೆಲ್ಲ ಬಿದ್ದೋಗ್ತದೆ ಈ ಸರ್ಕಾರ ಅಂತ ಹೇಳ್ಕೊಂಡು ಖುಷಿ ಪಡ್ತಾರಲ್ಲ ಸರ್, ಕನಸು ಕಾಣ್ತಾರಲ್ಲ.
ಇಂಡಿಯನ್ ಆರ್ಮಿ ಮತ್ತು ಮೋದಿ ಮಧ್ಯೆ ಮನಸ್ತಾಪ ಇದೆ ಅಂತ ಇತ್ತೀಚೆಗೆ ಹೇಳಿದ್ರು.
ಅವರು ಕಾಣ್ತಾ ಇರುವಂತ ಕನಸುಗಳು ಇವಾಗ. ಇನ್ಫ್ಯಾಕ್ಟ್ ಟ್ರಂಪ್ ಹೌದು ಟ್ಯಾರಿಫ್ ಬಗ್ಗೆ ಅವರು ಇಂಡಿಯಾ ಬಗ್ಗೆ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ಅವ್ರು ನಾವು ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನ ವಿಧಿಸ್ತೀವಿ ಅಂತ, ಅವರು ಎಲ್ರಿಗೂ ನಾವು ವಿಧಿಸ್ತೀವಿ ಅಂತ ನಾವು ಅಂತ ಹೇಳಿದ್ರು. ಓಕೆ, ಆದ್ರೆ ಏನ್ ಆಕ್ಚುಲಿ ಅವರ 27th of January ಅವರು ಮೋದಿಯವರ ಜೊತೆ ಮಾತಾಡಿದ್ರು ಫೋನ್ ನಲ್ಲಿ. ಒಳಗೆ ಸಣ್ಣ ಪ್ರಮಾಣದ ಅಡ್ಜಸ್ಟ್ಮೆಂಟ್ ಆಯಿತು. ಮೋದಿಯವರು ಆಕ್ಚುಲಿ ಇಂಡಿಯಾ ಯಾವ ವಿಷಯ ವಸ್ತುಗಳಿಗೆ ದೊಡ್ಡ ಪ್ರಮಾಣದ ಟ್ಯಾಕ್ಸ್ ಆಗಿತ್ತು ಅಂದ್ರೆ ಇದು ಐಷಾರಾಮಿ ಕಾರ್ಗಳು, ಅದಕ್ಕೆ 125% ಟ್ಯಾಕ್ಸ್, ಮತ್ತೆ ಇದಕ್ಕೆ ಹಾರ್ಲಿ ಡೇವಿಡ್ಸನ್ ಮೋಟಾರ್ ಬೈಕ್ಗಳು ಇದಕ್ಕೆ 55%.
ಕಾರ್. ಹಾಂ ಹಾಂ ಬೈ. ಹ್ಞೂ ಹ್ಞೂ
ಆದ್ರೆ ಇಂಡಿಯಾ ಕಡಿಮೆ ಮಾಡ್ತು, ಅದ 125% ಇಂದ 70 ಬಂದಿದೆ, 50 ಇಂದ 40 ಬಂದಿದೆ.
ಓಕೆ
ಅಂದ್ರೆ ಮೋದಿ ಅವರು ಮತ್ತೆ ಟ್ರಂಪ್ ಒಳೊಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾ ಇದ್ದಾರೆ.
ಓಕೆ
ಮತ್ತೆ ಇಲ್ಲೂ ಶ್ವೇತಭವನದಲ್ಲೂ ಸಹ ಟ್ರಂಪ್ ಹೇಳಿದ್ರು, ಆದ್ರೆ ಆಕ್ಚುಲಿ ಅಂತದ್ದು ಏನನ್ನೂ ಮಾಡಿಲ್ಲ. ಇನ್ಫ್ಯಾಕ್ಟ್ ಆಕ್ಚುಲಿ ಈ ಇದಿದೆಯಲ್ಲ ಬ್ರಿಕ್ಸ್ ನೇಷನ್ಗಳ ಮೇಲೆ 100% ಟ್ಯಾರಿಫ್ ಹಾಕ್ತೀನಿ ಅಂತ ಹೇಳಿದ್ರು. ಎಲ್ಲೋ ಬ್ರಿಕ್ಸ್ ಕರೆನ್ಸಿ ಬಂದ್ರೆ ಅಂತ, ಬ್ರಿಕ್ಸ್ ಕರೆನ್ಸಿ ಬರ್ತದೆ ಈಗ?
ಹೌದು. ಓಕೆ. ಹ್ಞೂ ಹ್ಞೂ
ಯಾರು ಮಾಡ್ತಾ ಇಲ್ಲ. ಪುತಿನ್ ಹೇಳ್ತಾರೆ ಅಂತದ್ ಏನು ಪ್ಲಾನ್ ಇಲ್ಲ ಅಂತ. ನಮ್ಮ ಜೈಶಂಕರ್ ಎರಡು ಬಾರಿಗಿಂತಲೂ ಜಾಸ್ತಿ ಹೇಳಿದ್ದಾರೆ, ಬ್ರಿಕ್ಸ್ ಕರೆನ್ಸಿ ಬರೋದಿಲ್ಲ, ಆದ್ರಿಂದಾಗಿ ಬ್ರಿಕ್ಸ್ ನೇಷನ್ಗಳ ಮೇಲೆ ಟ್ರಂಪ್ 100% ಟ್ಯಾರಿಫ್ ಹಾಕೋ ಪ್ರಶ್ನೆನೇ ಬರೋದಿಲ್ಲ.
ಓಕೆ.
ಆದ್ರೆ ಇವರು ಇಂಥದೆಲ್ಲ ಆಗ್ಲಿ, ಟ್ರಂಪ್ ಕೆಟ್ಟವನಂತ ಈ ಕಡೆ ಬಿಂಬಿಸೋಣ ಅಂತ ಒಂದು ಅಂದ್ಕೊಂಡು ಒಂಥರ ಖುಷಿ ಪಟ್ಕೋತಾ ಇದ್ರಲ್ಲ ಸರ್, ಕನಸು ಕಾಣ್ತಾ ಇದ್ರಲ್ಲ, ಅವರು ಮಾಡಿದಂತ ಒಂದು ವರದಿಗಳು.
ಹ್ಞೂ ಹ್ಞೂ
ನಿನ್ನೆ ಇನ್ನೊಂದಾಯ್ತು, ನಿನ್ನೆ ದಿನ ಇಂಡಿಯಾದ ಕೆಲವು ಫಾರ್ಮಾ ಕಂಪನಿಗಳ ವಿರುದ್ಧ ದೊಡ್ಡದಾಗಿ ಕತೆ ಶುರು ಮಾಡಿದ್ದಾರೆ, ಗಮನಿಸಿದ್ದೀರಾ?
ಹ್ಞೂ ಹ್ಞೂ ಓಕೆ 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 ಹಾಂ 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 ಓಕೆ ಹಾಂ
ಒಂದು ಇಂಡಿಯಾದ ಒಂದು ಸಣ್ಣದೊಂದು ಫಾರ್ಮಾ ಕಂಪನಿ, ಅದು
ಓಕೆ
ತಯಾರು ಮಾಡೋದಕ್ಕೆ ಔಷಧಿಗಳು ಘಾನಾದಲ್ಲಿ, ನೈಜೀರಿಯಾದಲ್ಲಿ ಜನರಿಗೆ ಅದು ಅನಾರೋಗ್ಯಕ್ಕೆ ಕಾರಣ ಆಗ್ತೇವೆ ಅಂತ ಹೇಳಿ BBC ಅದ್ರ ಬಗ್ಗೆ ಒಂದು ವರದಿ ಮಾಡಿ, ಹೀಗಾಗಿ ಇಂಡಿಯನ್ ಫಾರ್ಮಾ ಇಂಡಸ್ಟ್ರಿಯನ್ನೇ ಬ್ಯಾನ್ ಮಾಡಿ ದೊಡ್ಡದಾಗಿ ಅದನ್ನ ಅದ್ರ ವಿರುದ್ಧ ಅಂತ ಏನೇನೋ ಕಥೆನ ಶುರು ಮಾಡಿದ್ದಾರೆ.
ಓಕೆ. ಹ್ಞೂ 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 ಹ್ಞೂ
ಅಂದ್ರೆ ಆಗ
ಕೋವಿಡ್ ಟೈಮಲ್ಲಿ ಇದು ಜಾಸ್ತಿ ಆಗಿತ್ತು.
ಎಕ್ಸಾಕ್ಟ್ಲಿ ಕೋವಿಡ್ ಟೈಮಲ್ಲಿ ಯಾಕೆ ಇದನ್ನ ಫೈಸರ್ ಮಾಡಿದಂತ ಪಿತೂರಿ ಆಯ್ತಾ.
ಹ್ಞೂ ಹೌದು. ಹ್ಞೂ
ಅದು ಫೈಸರ್ ಅಂದ್ರೆ ಕೋವಿಶೀಲ್ಡ್ ಉಪಯೋಗಿಸಬಾರ್ದು, ಅಂದ್ರೆ ಭಾರತ್ ಬಯೋಟೆಕ್ಸ್ ಅದನ್ನ ಉಪಯೋಗಿಸಬಾರ್ದು, ನಮ್ಮದೇ ತಗೋಬೇಕು ಅಂತ ಫೈಸರ್ ಮಾಡಿದಂತ ಪಿತೂರಿ ಅದು.
ಹೌದು
ಫೈಸರ್ ಪರವಾಗಿ ಇಂಡಿಯಾದಲ್ಲೇ ಲಾಬಿ ಮಾಡಿದ್ರು ತುಂಬಾ ತುಂಬಾ ದೊಡ್ಡ ಪಾಲಿಟಿಷಿಯನ್ ಒಬ್ರು ಫೈಸರ್ ವ್ಯಾಕ್ಸಿನ್ ಉಪಯೋಗಿಸಿ ಅಂತಂದ್ರು.
ಹೌದು
ಮತ್ತೆ ಮತ್ತೊಂದು ರಾಜಕೀಯ ಪಕ್ಷ ಸುಪ್ರೀಂ ಕೋರ್ಟ್ ನಲ್ಲಿ PLI ಹಾಕಿತ್ತು, PIL ಹಾಕಿತ್ತು ಆಯ್ತಾ, ಫೈಸರ್ ವ್ಯಾಕ್ಸಿನ್ ಅನ್ನು ಇಂಡಿಯಾಗೆ ತಗೊಂಡ್ ಬನ್ನಿ ಅಂತ.
ಹೌದು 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 ಹೌದು.
ಮತ್ತೆ ನಮ್ಮ ಯುವ ಜನರು ತುಂಬಾ ಓದುವಂತ ಒಬ್ರು ಸಾಹಿತಿ ಆಯ್ತಾ, ಇಂಗ್ಲಿಷ್ ಸಾಹಿತಿ, ಅವರು ಸಹ ಫೈಸರ್ ಔಷಧಿಗಳು ಬರ್ಲಿ ಇಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವರೆಲ್ಲ ಹೇಳ್ತೀನಿ ಸರ್, ಫೈಸರ್ ಇಂದ ಹಣ ತಗೊಂಡು ಇವರೆಲ್ಲ ಇದು ಮಾಡಿದ್ರು, ಮತ್ತೆ ನಮ್ಮ ವ್ಯಾಕ್ಸಿನ್ಗಳ ವಿರುದ್ಧ ಪ್ರಚಾರ ಮಾಡಿದ್ರು.
ಹ್ಞೂ
ಅದರಿಂದ ಸುಮಾರು 40,000 ವಿಯಾಲ್ ನಮ್ಮ ವ್ಯಾಕ್ಸಿನ್ಗಳು ಹಾಳಾಗೋದು ಸರ್.
ಹೌದು.
ಅದೇ ಕೆಲಸವನ್ನ ಈಗ ಮಾಡ್ತಾ ಇದ್ದಾರೆ, ಮತ್ತೆ ಶುರು ಮಾಡಿದ್ದಾರೆ.
ಹೋ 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 ಹೋ.
ಅಂದ್ರೆ ನಮ್ಮ ಫಾರ್ಮಾಸ್ಯೂಟಿಕಲ್ ಅಮೆರಿಕಾಗೆ 45% ಜೆನರಿಕ್ ಮೆಡಿಸಿನ್ಸ್ ಅಮೆರಿಕಾದಲ್ಲಿ ಆಯ್ತಾ ಬಳಕೆ ಆಗೋದು ಇಂಡಿಯಾದಿಂದ ಸಪ್ಲೈ ಆಗುವಂಥದ್ದು.
ಹ್ಞೂ ಹ್ಞೂ
ಅದಕ್ಕೆಲ್ಲ ಇನ್ನು ಮಾರ್ಕೆಟ್ ಬಂದಾಗುತ್ತೆ. ಒಂದು $15 ಬಿಲಿಯನ್ ನಮ್ಮ ಸಪ್ಲೈ, ನಮ್ಮ ಎಕ್ಸ್ಪೋರ್ಟ್ಗೆ ಹೊಡೆತ ಬೀಳ್ತದೆ ಅಂತ ಕತೆ ಹೇಳ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಹಂಗೇನು ಆಗೋದಿಲ್ಲ.
ಆ 45% ಆಫ್ generic medicine American ಅದನ್ನ ಅಮೆರಿಕಾದ ಕೆಮಿಸ್ಟ್ ಗಳಿಂದ ಪೂರ್ತಿ ಖಾಲಿ ಮಾಡೋದಕ್ಕೆ ಟ್ರಂಪ್ ಪ್ರಯತ್ನ ಮಾಡೋದಿಲ್ಲ, ಆಗೋದೇ ಇಲ್ಲ ಇದು.
ಓಕೆ
ಇದೆಲ್ಲ ಒಂದು ಸಣ್ಣ ಪುಟ್ಟ ಪ್ರಮಾಣ ಒಂದು ಎಚ್ಚರಿಕೆ ಬರ್ಬೋದು. ಇಂಥ ಒಂದು ಕೆಲವು ನಿಜವಾಗ್ಲೂ ತಪ್ಪಾಗಿರುವಂತ ಕಡೆ ತಿದ್ಕೊಳ್ಳುವಂತ ಒಂದು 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 ಸೂಚನೆಯನ್ನ ಮೋದಿ ಸರ್ಕಾರಕ್ಕೆ ಬಿಹೈಂಡ್ the screen, ತೆರೆಯ ಹಿಂದೆಯೇ ಟ್ರಂಪ್ ಕೊಡ್ತಾರೆ.
ಓಕೆ hmm hmm
ಸರ್, ಇವರಿಬ್ಬರ ನಡುವಿನ ಕೆಮಿಸ್ಟ್ರಿ ಬಹಳ ಚೆನ್ನಾಗಿದೆ. ಇಬ್ರು ಒಬ್ರನ್ನೊಬ್ರನ್ನ my good friend, my best friend ಅಂತ ಹೇಳ್ಕೊತಾರೆ.
ಓಕೆ
ಟ್ರಂಪ್ ಅವರು ಮೋದಿ we missed you ಅಂತ ಅದೆಲ್ಲ ಹೇಳಿದ್ ನೀವು ಕೇಳಿದ್ರ. ಹೀಗಾಗಿ ಇವರು ಸರಿ ಮಾಡ್ಕೋತಾರೆ ಸರ್.
ಹೌದು ಹೌದು ಹೌದು.
ಈ ಒಂದು ಇವರ ಸಂಬಂಧಗಳು ಹಾಳಾಗ್ಲಿ, ಆ ಮೂಲಕ ಆ ಭಾರತದಲ್ಲಿ ಟ್ರಂಪ್ ಮಾತು ಏನು ನಡೀದೇ ಇರ್ಲಿ, ಆಮೇಲೆ ಮತ್ತೆ ನಮ್ಮ ಅಂಗಡಿಗಳನ್ನ ಓಪನ್ ಮಾಡ್ಕೊಳ್ಳೋಣ ಅಂತ ಕನಸು ಕಾಣ್ತಾ ಇದ್ದಾರ. ಭಾರತದ ಲೆಫ್ಟ್ ಲಿಬರಲ್ ಕಬಾಲ್ ಅವರು ಹುಟ್ಟು ಹಾಕ್ತಾ ಇರುವಂತ ಕತೆಗಳು. ಇದನ್ನ ನಾವು ಹೆಚ್ಚು I mean actually ತಲೆ ಕೆಡಿಸ್ಕೋಬೇಕು. ಅದ ತಲೆ ಕೆಡಿಸ್ಕೋಬೇಕು ಅಂದ್ರೂ ಟ್ರಂಪ್ ಅವರಿಂದ ಇನ್ನು ದೊಡ್ಡದ ಸಿಗ್ನಲ್ ಏನಾದ್ರೂ ಬರ್ತದ ಅಂತ ಕಾಯೋಣ.
ಹ್ಮ್ ಹ್ಮ್ ಹ್ಮ್
ಇದುವರೆಗೆ ಬಂದಿಲ್ಲ, ನನ್ನ ಅಭಿಪ್ರಾಯದಲ್ಲಿ ಬರೋದು ಇಲ್ಲ. ಒಳಗೆ ಇನ್ಫ್ಯಾಕ್ಟ್ ಈ ಇಬ್ಬರು ನಾಯಕರು ಒಟ್ಟಿಗೆ ಸೇರಿ ಈ ಒಂದು ಈ ಜಾಗತಿಕ ನಕಾರಾತ್ಮಕ ಶಕ್ತಿಗಳನ್ನ ಒಡಿಬೇಕು ಅಂತ ಪಣ ತೊಟ್ಟು ನಿಂತಿದ್ದಾರೆ.
ಸರ್.
ಇವರು ತಮ್ಮ ನಡುವೆ ಏನು ತೊಂದರೆ ಮಾಡ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ ಸರ್, ಈಗ ನೀವು ಜಾಗತಿಕ ನಕಾರಾತ್ಮಕ ಶಕ್ತಿಗಳು ಅಂತ ಹೇಳಿದ್ರಿ. ಲೆಫ್ಟ್ ಲಿಬರಲಿಸಮ್ ಬಗ್ಗೆ ಮಾತಾಡಿದ್ವಿ, ವೋಕಿಸಮ್ ಬಗ್ಗೆ ಮಾತಾಡಿದ್ವಿ, ವಲಸಿಗರ ಬಗ್ಗೆ ಮಾತಾಡಿದ್ವಿ, ಮತ್ತು ಹೇಗೆ ನೆರೇಟಿವ್ಗಳನ್ನು ಜಾಗತಿಕವಾಗಿ ಕ್ರಿಯೇಟ್ ಮಾಡಲಾಗ್ತಿದೆ ಅಂತ ಮಾತಾಡಿದ್ವಿ. ಇದರಲ್ಲಿ ಡೆಮಾಕ್ರೆಟ್ಸು ಅಮೆರಿಕಾದಲ್ಲಿ ಯಾವ ರೀತಿ ಪಿತೂರಿ ಮಾಡಿದ್ವು ಅಂತ ಮಾತಾಡಿದ್ವಿ. ಇದೆಲ್ಲದರ ನಡುವೆ ಚೀನಾದ ಪಾತ್ರ ಏನಾದರೂ ಏನಿದೆ ಸರ್? ಚೀನಾ ಇದನ್ನು ಏನು ಹೊರಗಿನಿಂದಲೇ ನೋಡ್ತಾ ಇದೆಯೋ, ಅಲ್ಲಿ ಇಲ್ಲದೆ ಹೊರಗಿನಿಂದಲೇ ನಿಂತ್ಕೊಂಡು ಏನಾದರೂ ತನ್ನ ಆಟ ಆಡ್ತಾ ಇದೆಯೋ? ಶಾರ್ಟಾಗಿ ಹೇಳೋದಾದರೆ, ಯಾಕೆಂದರೆ ಚೀನಾದ ಬಗ್ಗೆ ಇನ್ನೊಂದು ಸರಣಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಈಗ ಜಸ್ಟ್ ಒಂದು ಶಾರ್ಟಾಗಿ ಹೇಳೋದಾದರೆ, ಚೀನಾ ಇದು ಒಟ್ಟಾರೆ ಈ ನೆಟ್ವರ್ಕ್ನಲ್ಲಿ ಯಾವ ಪಾತ್ರವನ್ನು ವಹಿಸ್ತಾ ಇದೆ ಅಥವಾ ಅದರ ಪಾತ್ರವೇ ಇಲ್ಲವೇ ಇಲ್ವೋ?
ಒಳ್ಳೆ ಚೀನಾ ಬಗ್ಗೆ ನೀವು ಹೇಳ್ದಂಗೆ ದೊಡ್ಡದಾಗಿ ಮಾತಾಡೋಣ. ಸೊ ಫಿಲ್ಮ್ ಬರ್ತದೆ, ಈಗ ಬರೀ ಪೋಸ್ಟರ್ ಮಾತ್ರ ತೋರಿಸೋಣ.
ಅದೇ. ಹೌದೌದು.
ಓಕೆ, ಆಕ್ಚುಲಿ ಚೈನಾ ಅದು ಯಾರಿಗೂ ಮಿತ್ರ ಅಲ್ಲ, ಯಾರಿಗೂ ಶತ್ರು ಅಲ್ಲ ಚೈನಾ.
ಓಕೆ. ಹ್ಮ್
ಅಂದ್ರೆ ಪ್ರೆಸೆಂಟ್ ಚೈನೀಸ್ ಅಡ್ಮಿನಿಸ್ಟ್ರೇಷನ್ ಇದೆಯಲ್ಲ, ಅದು ತನ್ನ ಹಿತಾಸಕ್ತಿಗಳನ್ನ ಕಡೆಗೆ ಮಾತ್ರ ಅದು ಗಮನ ಕೊಡುತ್ತದೆ.
ಹ್ಮ್
ತನ್ನ ಹಿತಾಸಕ್ತಿಗೆ ಯಾರು ಸಪೋರ್ಟಿವ್ ಆಗ್ತಾ ಇರ್ತಾರೆ ಅವರನ್ನ ಎಲ್ಲಿವರೆಗೆ ಅದು ತನ್ನ ಅನುಕೂಲವೋ ಅಲ್ಲಿವರೆಗೆ ಚೈನಾ ಅವರನ್ನ ತನ್ನ ಮಿತ್ರನಾಗಿ ಮಾಡ್ಕೋತದೆ, ಮತ್ತು ತನ್ನ ಹಿತಾಸಕ್ತಿಗಳಿಗೆ ಯಾರು ಸಪೋರ್ಟ್ ಅಲ್ಲವೋ ಅವರನ್ನ ಶತ್ರುಗಳಾಗಿ ನೋಡ್ತದೆ. ಹೀಗಾಗಿ ಈಗ ಅಮೆರಿಕನ್ಸ್ ಚೀನಿ ಅದು ಅಂದ್ರೆ ಅಮೆರಿಕನ್ ಒಂದು ಇದು ಕ್ಯಾಪಿಟಲಿಸ್ಟ್ಗಳೇ ಚೈನಾಗೆ ಮೈಗ್ರೇಟ್ ಆದ್ರಲ್ಲ, ಆಗ ಅದು ಚೈನಾಗ ಅದು ಬಹಳ ಅನುಕೂಲ ಆಯಿತು, ಅದ್ರ ಎಕಾನಮಿ ಡೆವಲಪ್ ಆಗೋದಕ್ಕೆ. ಹೀಗಾಗಿ ಅವರು ಅಮೆರಿಕ ಮತ್ತೆ ಚೈನಾ ನಡುವೆ ಒಳ್ಳೆ ಕ್ಲೋಸ್ನೆಸ್ ಇತ್ತು, ಬಹಳ ಎಲ್ಲವೂ ಬಂತು. ಆದ್ರೆ ಟ್ರಂಪ್ ಕಾಲದಲ್ಲಿ ಅದಕ್ಕೆ ಒಂದು ದೊಡ್ಡ ಹೊಡೆತ ಬಿದ್ದಾಗ ಅಮೆರಿಕವನ್ನ ಚೈನಾ ವಿರೋಧಿಸ ಶುರುವಾಯಿತು. ಇವನ್ ಆಕ್ಚುಲಿ ನಮ್ಮಲ್ಲಿ ನಮ್ಮ ಪಕ್ಕದ ಒಂದು ಹಸೀನಾ ಸರ್ಕಾರವನ್ನೇ ನೋಡಿದ್ರೆ, ಹಸೀನಾ ಸರ್ಕಾರ ಇಂಡಿಯಾ ಮತ್ತೆ ಚೈನಾ ಎರಡರ ಜೊತೆನಲ್ಲೂ ಒಳ್ಳೆ ಸಂಬಂಧ ಇಟ್ಕೊಂಡಿತ್ತು. ಆದ್ರೆ ಎರಡೂ ಇಂಡಿಯಾ ಮತ್ತು ಚೈನಾ ಜೊತೆ ಒಳ್ಳೆ ಸಂಬಂಧ ಇಟ್ಕೊಂಡ್ರು ಎರಡೂ ದೇಶಗಳಲ್ಲಿ ಯಾವುದೇ ಒಂದು ದೇಶ ಬಾಂಗ್ಲಾದೇಶದಲ್ಲಿ ಹೆಚ್ಚು ಪ್ರಭಾವಶಾಲಿ ಆಗದೇ ಇದ್ದ ಹಾಗೆ ನೋಡ್ಕೊಂಡಿತ್ತು. ಅಂದ್ರೆ ಚೈನಾ ವಿರುದ್ಧ ಭಾರತ ದೊಡ್ಡ ಪ್ರಮಾಣದಲ್ಲಿ ವರ್ಕ್ ಮಾಡ್ತಿದೆ ಬಾಂಗ್ಲಾದೇಶದಲ್ಲಿ ಅನ್ನೋ ಸಿಚುವೇಶನ್ ಹಸೀನಾ ಕ್ರಿಯೇಟ್ ಮಾಡಿರ್ಲಿಲ್ಲ. ಹೀಗಾಗಿ ಹಸೀನಾ ಚೈನಾಗೆ ಅಂತದೇನು ಥ್ರೆಟ್ ಅಂತ ಕಾಣಿಸ್ಕೊಂಡಿರ್ಲಿಲ್ಲ, ಆಯ್ತಾ. ಆದ್ರೆ ಆಕ್ಚುಲಿ ಏನಾಗಿದೆ, ಅವ್ರ ಸರ್ಕಾರವನ್ನ ತೆಗೆದು ಅನಂತರ ಯೂನುಸ್ ಸರ್ಕಾರನ ಕೂರಿಸಿದಾಗ ತುಂಬಾ ಜನ ಹೇಳಿದ್ರು ಇದು ಚೈನಾ ಮಾಡಿದ ಪಿತೂರಿಯನ್ನ, ಆಂಟಿ ಇಂಡಿಯನ್ ಗವರ್ಮೆಂಟ್ ಬರಬೇಕು ಅಂದ್ರೆ ಚೈನಾ ಮಾಡದ್ದ ಅಂತ. ಆಗಲೂ ನಾನು ಹೇಳಿದ್ದೆ ಅಲ್ಲ ಅಂತ, ಅದು ಅಮೆರಿಕ ಮಾಡದ್ದು. ಹೀಗಾಗಿ ಏನಾಗಿದೆ ಆಕ್ಚುಲಿ ಈಗ ಅದು ಅಂತ ಹೀಗಾಗಿ ಚೈನಾ ಅದ್ರಲ್ಲೂ ಸಹ ಯಾವ ಒಂದು ಪಾತ್ರವೂ ಇರಲಿಲ್ಲ. ಆದ್ರೆ ಹೆಚ್ಚು ಹೆಚ್ಚು ಅಮೆರಿಕಾದ ಒಂದು ತೆಕ್ಕೆಗೆ ಬಾಂಗ್ಲಾದೇಶ ಹೋದಷ್ಟು ತನಗೆ ಅದು ನಷ್ಟ ಅಂದ್ಕೊಂಡು ಚೈನಾ ಏನ್ ಮಾಡ್ತು, ತಕ್ಷಣ ಅದರ ನೀತಿಯನ್ನ ಬದಲಾಯಿಸಿ ಭಾರತದ ಜೊತೆಯಲ್ಲಿ ಸಂಬಂಧಗಳನ್ನ ಸುಧಾರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತು. ಅಂದ್ರೆ ಬೈಡನ್ ಸರ್ಕಾರ ಮಾಡದ್ದು ತನಗೆ ವಿರೋಧ, ಮತ್ತೆ ಅಕಸ್ಮಾತ್ ಅದು ಇವ್ರು ಕಮಲಾ ಹ್ಯಾರಿಸ್ ಗೆದ್ರೂ ಸಹ ಬೈಡನ್ ನೀತಿಯನ್ನೇ ಮುಂದುವರಿಸ್ತಾರೆ, ಅದು ನನಗೆ ವಿರೋಧ. ಅಥವಾ ಕಮಲಾ ಹ್ಯಾರಿಸ್ ಸೋತು ಟ್ರಂಪ್ ಗೆದ್ರೆ ಅವರು ಸಹ ಮೊದಲನಾಗಿ ನನ್ನ ವಿರುದ್ಧವಾಗಿ ವರ್ತಿಸ್ತಾರೆ. ಈಗ ಏನಾಗಿದೆ, ನಾನು ಈಗ ಭಾರತದ ಜೊತೆ ಸಂಬಂಧ ಸರಿ ಮಾಡ್ಕೋಬೇಕು ಅಂದ್ಕೊಂಡು she Jinping ಯೋಚನೆ ಮಾಡಿ ಏನ್ ಮಾಡಿದ್ರು, ನಮ್ಮ ಒಂದು ಹಾಟ್ ಸ್ಪಾಟ್ಗಳಿಂದ ನಮ್ಮ ಸೇನೆಯನ್ನ ಹಿಂತಿರುಗಿಸ್ಕೊಳ್ಳೋದಕ್ಕೆ ಒಪ್ಪಂದ ಮಾಡ್ಕೊಂಡ್ರು, ವಾಪಸ್ ತಗೊಂಡಿದ್ದಾರೆ. ಹೀಗಾಗಿ ಏನಾಗಿದೆ, ನಮ್ಮ ಜೊತೆ ಅಂದ್ರೆ ನಾವು ಗಲ್ವಾನ್ ನೆನಪಿಸ್ಕೊಳ್ಳಿ, ದೋಕ್ಲಾಮ್ ನೆನೆಸ್ಕೊಳ್ಳಿ, ಅದೆಲ್ಲ ಮಾಡಿದಂತ ಚೈನಾ ಎಷ್ಟು ಬೇಗ ನಮ್ ಜೊತೆಲಿ ಫ್ರೆಂಡ್ಶಿಪ್ ಅನ್ನ ಬಯಸ್ತದೆ ಅಂತ ಹೇಳಿದ್ರೆ, ಬೇರೊಂದ್ ಕಡೆ ಭಾರತಕ್ಕಿಂತಲೂ ಹೆಚ್ಚು ಅಪಾಯಕಾರಿಯಾದದ್ದೇನನ್ನೋ ಅದು ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಅಂತ ಅರ್ಥ. ಹೀಗಾಗಿ ಚೈನಾ ಏನಾಗಿದೆ, ಭಾರತದ ವಿರುದ್ಧ ಅದು ಆಕ್ಚುಲಿ ಈಗ ಸದ್ಯಕ್ಕೆ ಏನು ಮಾಡ್ತಾ ಇಲ್ಲ. ಆದ್ರೆ ಎಲೆಕ್ಷನ್ ಟೈಮ್ ನಲ್ಲಿ ಮಾಡದ್ದುಂಟು. ಕಳೆದ ವರ್ಷ ಎಲೆಕ್ಷನ್ ಇವನ್ ಇವರಿದಾರಲ್ಲ, that Microsoft ಯಾರದೋ ಆ ಮನುಷ್ಯ
ಬಿಲ್ ಗೇಟ್ಸ್,
ಅವರೇ ಹೇಳಿದ್ರು ಚೈನಾ ಇದನ್ನ ಮಾಡಿದ್ರು ಎಂತದ್ದು, ಇದು ಒಂದು ಆನ್ಲೈನ್ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡಿ ಮೋದಿ ವಿರುದ್ಧ, ಅಂದ್ರೆ.
ವಿಡಿಯೋಗಳನ್ನೆಲ್ಲ ಮಾಡಿ ಎಲೆಕ್ಷನ್ ಅನ್ನು ಇನ್ಫ್ಲುಯೆನ್ಸ್ ಮಾಡೋದಕ್ಕೆ ಅಂತದೆಲ್ಲ ಮಾಡ್ತಾ ಇದೆ ಅಂತ ಬಸ್ಗೆ ಅದನ್ನ ನಾವು ನೋಡಿದ್ವಲ್ಲ, ಅಮಿತ್ ಶಾ ಅವರ ವಿಡಿಯೋವನ್ನ ಇದು ಮಾಡೋದು, ಎಡಿಟ್ ಮಾಡೋದು.
ಡೀಪ್ ಫೇಕ್ ವಿಡಿಯೋಸ್
ಮತ್ತೆ ಕನ್ನಡದಲ್ಲೇ ನಾನು ನೋಡಿದ್ದೀನಿ, ಕೆಲವರು ಅದನ್ನ ನಿಜ ಅಂದ್ಕೊಂಡು ನನಗೆ ಕಳಿಸಿದ್ರು ಸರ್. ಚಂದದ ಹುಡುಗಿಯರು ಸರ್, ತುಂಬಾ ಚಂದ ಇರ್ತಾರೆ, ಶುದ್ಧವಾದ ಕನ್ನಡ ಮಾತಾಡ್ತಾರೆ. ಅದರಲ್ಲಿ ಕಂಪ್ಲೀಟ್ ಮೋದಿಯವರ ವಿರುದ್ಧ ಕಂಪ್ಲೀಟ್ ಸುಳ್ಳು ಸುಳ್ಳು ಸುದ್ದಿ, ಆಯ್ತಾ? ಮತ್ತೆ ಇಂಡಿ ಗಠಬಂಧನ, ರಾಹುಲ್ ಗಾಂಧಿ ಪರವಾಗಿ ತುಂಬಾ ಆಕರ್ಷಕ ಮಾತುಗಳು. ಎಷ್ಟು ಚಂದದ ಮುಖದ ಹೆಣ್ಣು ಮಕ್ಕಳು, ಎಷ್ಟು ಚಂದದ ಕನ್ನಡದಲ್ಲಿ ಮಾತಾಡ್ತಾರೆ, ಅವ್ರು ಹೇಳೋದೆಲ್ಲ ಸುಳ್ಳು ಸರ್. ಇದೆಲ್ಲ ಸೃಷ್ಟಿಯಾದದ್ದು ಚೈನೀಸ್ ಹಣದಿಂದನೂ ಮತ್ತ ಆ 21 ಮಿಲಿಯನ್ USAID ಹಣದಿಂದಲೂ. ಅಂದ್ರೆ ಆಗ ಚೈನಾ ಮತ್ತೆ ಅಮೆರಿಕ, ಅಂದ್ರೆ ಬೈಡನ್ ಸರ್ಕಾರ ಎರಡು ಒಟ್ಟಾಗಿ ಕೆಲಸ ಮಾಡ್ತಾ ಇದ್ವು. ಈಗ ಅನಂತರ ಎರಡು ಬೇರೆ ಬೇರೆ ಆದವು ಸರ್. ಹೀಗಾಗಿ ಚೈನಾ ತನಗೆ ಎಲ್ಲಿ ಅನುಕೂಲವೋ ಅಲ್ಲಿ ತನಗೆ ಅನುಕೂಲವಾದ ಆಮೇಲೆ ತನಗೆ ಅನುಕೂಲವಾದ ರೀತಿಯ ನೀತಿಯನ್ನು ಅನುಸರಿಸುತ್ತೆ. ಪರ್ಮನೆಂಟ್ ಫ್ರೆಂಡು ಇಲ್ಲ, ಪರ್ಮನೆಂಟ್ ಎನಿಮಿನೂ ಇಲ್ಲ ಚೈನಾಗೆ.
ಒಟ್ಟಾರೆಯಾಗಿ ಇಟಲಿಯಿಂದ ಇಂಡಿಯಾದವರೆಗೆ, ಲೆಫ್ಟ್ ಲಿಬರಲ್ಸಿಂದ ಈ ಕಡೆ ಡೆಮೋಕ್ರೆಟ್ಸಿಂದ ಚೀನಾದವರೆಗೆ ಬಹುಶಃ ಇವತ್ತಿನ ಜಾಗತಿಕ ಸನ್ನಿವೇಶವನ್ನು ನೀವು ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದೀರಿ. ಈ ಹಿಂದಿನ ಸರಣಿಯಂತೆ ಈ ಸರಣಿಯೂ ಸಹ ನಮ್ಮ ವೀಕ್ಷಕರಿಗೆ ಪ್ರಿಯ ಆಗುತ್ತೆ ಅನ್ನುವಂಥ ನಂಬಿಕೆ ನನ್ನದು ಸರ್. ಇಷ್ಟು ಹೊತ್ತು ನಿಮ್ಮ ಸಮಯವನ್ನು hosadigantha ಕ್ಕೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ಸರಣಿಯಲ್ಲಿ ಇನ್ನೊಂದಷ್ಟು ವಿಚಾರಗಳೊಂದಿಗೆ ಮತ್ತೆ ಬರೋಣ ಅಂತ ಹೇಳ್ತಾ ನಾನು ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ, ಮತ್ತು ವೀಕ್ಷಕರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ಕಾರ ಸರ್.
ನನ್ನ ಕಡೆಯಿಂದ ನಮಸ್ತೆ.